ಶೂಟಿಂಗಲ್ಲಿ ತುಂಬ ಆಗಿಬಿಟ್ಟಿದೆ ನನಗೆ ಸಾಕಷ್ಟು ಎಮೋಷನ್ಸ್ಗಳು ಇದೆ ದಿಸ್ ಮೂವಿ ಅಂದರೆ ಈ ಒಂದು ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯೆನ್ಸ್ ಒಂಥರ ಲೈಫ್ ಟೈಮ್ ಮೆಮೊರಿ ಥರ ಇದೆ ಅಂದರೆ ಇವತ್ತು ಕೊನೆ ಸೀಕ್ವೆನ್ಸ್ ಕೂಡ ಇದೇನೋ ಅನ್ನಿಸ್ಬೋದು ಏನೋ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಈ ಸೀನ್ ಇಟ್ಬಿಟ್ಟು ಏನೋ ಮಾಡಿದ್ದಾರೆ ಅಂತ ಅನ್ನಿಸ್ಬೋದು ಬಟ್ ಹಂಗೆ ಹಂಗಿಲ್ಲ ಅದೊಂದು ಸೀನ್ ಮಾತ್ರ ಬ್ಯಾಲೆನ್ಸ್ ಇತ್ತು ನಾನು ವಿದಾಯ ಹೇಳಿಬಿಟ್ಟು ನಾನು ಫಾರಿನ್ಗೆ ಹೋಗುವಂಥದು ಜಾಸ್ತಿ ಕೋರ್ಟಿಂದ ನಿಮಿಬ್ಬರು ಆಸೆಪಟ್ಟಿರಬೇಕು ಕಲ್ಪಿಸ್ಕೊಂಡು ಎಲ್ರಿಗೂ ಮಾರಲ್ ಅಂತ ಬೇಕಾದ್ರೂ ಅವರು ಲಾಯರ್ಸ್ ಕೂಡ ಸಾಕಷ್ಟು ಜನ ಮಾತಾಡೋದು ಅವ್ರದ್ದು ಒಂದು ರೀತಿ ಮಾತು ಎಲ್ಲರ ಒಂದು ಡಿಸೈನ್ ಆದ್ಮೇಲೆ ಇವರು ಇಬ್ಬರು ಜೋಡಿ ನೋಡಿ ಅಂತ ಎಲ್ಲರೂ ಖುಷಿ ಖುಷಿ ಸೊ ಏನು ಗೊತ್ತಾಗಿರಲ್ಲ ನಿಮಗೆ ಇವತ್ತು ನೋಡಿದಾಗ ಸಿಚುವೇಶನ್ ಕಂಪ್ಲೀಟ್ಲಿ ಡಿಸಿಷನ್ ಮಾಡೋದಿದೆಯಲ್ವಾ ಅದು ಸುಮ್ನೆ ಏನೋ ಅಂತ ಅಂಗಡಿಲಿ ಪಟ್ಟೆ ತಗೊಂಡಂಗಲ್ಲ ಸೊ ನಮ್ ಲೈಫ್ನ ನಾವು ತುಂಬಾ ಕುತ್ಕೊಂಡು ಅನಲೈಸ್ ಮಾಡಿ ಸಾಕಷ್ಟು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಡೀಪಾಗಿ ಮಾತಾಡಿ ನಾವು ಸಪ್ರೇಟ್ ಆದರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬ ತುಂಬ ಡಿಸ್ಕಸ್ ಮಾಡಿದ್ವಿ ಡಿಸ್ಕಸ್ ಮಾಡಿ ಒಂದು ಡಿಸಿಷನಿಗೆ ಬಂದಿದ್ವಿ ಇಟ್ ವಾಸ್ ನಾಟ್ ಲೈಕ್ ಅಯ್ಯ ನಂಗೆ ಬೇಡ ನಂಗೆ ಬೇಡ ಅಂತಂದ್ಬಿಟ್ಟು ಮಾಡಿರೋ ಅಂಥದ್ದಲ್ಲ ತುಂಬ ಯೋಚನೆ ಮಾಡಿ ಮಾಡಿರೋವಂಥದ್ದು ನಾನು ಬಿಕಾಸ್ ಅವ್ರಿಗೂ ಒಂದು ಲೈಫಲ್ಲಿ ಏನೋ ಸಾಧನೆ ಮಾಡಬೇಕು ಅನ್ನೋದು ಅವ್ರ ಲೈಫಲ್ಲೂ ಇದೆ ನನಗೂ ಏನೋ ಸಾಧನೆ ಮಾಡಬೇಕು ಅನ್ನೋದು ಲೈಫಲ್ಲಿದೆ ಸೊ ಎಲ್ಲೋ ಒಂದ್ ಕಡೆ ಒಟ್ಟಿಗೆ ಇದ್ದಾಗ ಅದಕ್ಕೆ ಅಡಚಣೆಗಳಾಗ್ತಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾತ್ರ ಸಪ್ರೇಟ್ ಆಗಿದ್ವು ಸೊ ಅವರು ಜೀವನದಲ್ಲಿ ಮುಂದೆ ಬಂದ್ರೆ ನನಗೂ ನಾನೇ ಫಸ್ಟ್ ಜಾಸ್ತಿ ಖುಷಿ ಪಡೋದು ನಾನೇ ಸೊ ಹಾಗಾಗಿ ನಾವು ತಗೊಂಡಿರೋ ಡಿಸಿಷನ್ ಕರೆಕ್ಟ್ ಆಗಿದೆ ಎಷ್ಟೋ ಎಮೋಷನ್ ಎಮೋಷನಲ್ ಆಟೆ ಆ್ಯಂಡ್ ನೀವು ಈ ಥರ ಕ್ವೆಶನ್ ಕೇಳಿದ್ರೆ ಸ್ವಲ್ಪ ಚಿಕ್ಕಿ ಆಗಿರುತ್ತೆ ಯಾಕಂದ್ರೆ ಏನು ಫೀಲೇ ಆಗಲ್ಲ ಅನ್ನೋ ಥರ ಇರೋಲ್ಲ ಅಷ್ಟು ಯುವರ್ಸ್ ಎಲ್ಲ ಫೀಲಿಂಗ್ಸ್ ಇರತ್ತೆ ಅದು ಬೇರೆ ಕಪಲ್ಸ್ ಬಗ್ಗೆ ಅದು ನನಗೆ ಗೊತ್ತಿಲ್ಲ ನೀಡಿ ಅವರು ಅವರಲ್ಲಿ ಇನ್ನೂ ಒಂದು ಒಬ್ರಿಗೊಬ್ರಿಗೆ ಇದೆಯಲ್ಲ ಜಾಸ್ತಿ ಇದ್ದೇನೋ ಅದಕ್ಕೆ ಒಂದಾಗಿರ್ಬೋದು ಬಟ್